ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಒಡೆ ಮೆಣಸಿನ್ಕಾಯಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀವಿ ರೀ. ಈ ಮಳೆಗಾಲದಲ್ಲಿ ಬಿಸಿ ಬಿಸಿ ಒಡೆ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿರುತ್ತೆ. ಸಾಯಂಕಾಲ ಟೈಮು ಟೀ ಟೈಮ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನೋಡಿ, ಒಂದೇ ಹಿಟ್ಟು ಕಲಿಸ್ಬಿಟ್ಟು ಎರಡು ವಿಧಾನದಲ್ಲಿ ನಾವು ಒಡೆ ಮೆಣಸಿನ್ಕಾಯಿ ಹೇಗೆ ಮಾಡೋದಂತ ತೋರಿಸ್ತೀವಿ ರೀ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಒಡೆ ಮೆಣಸಿನ್ಕಾಯಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಕ್ಕೆ ಹೇಗೆ ಬೇಕು, ಹೇಗೆ ಮಾಡೋದು, ಏನೇನು ಬೇಕಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೋಸ್ಕರ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ ಹಿಟ್ಟು ಕಲ್ಸ್ಕೊಳ್ಳೋದಕ್ಕೆ. ನೋಡಿ, ಒಂದು ಬೌಲು ಹಿಟ್ಟು ಹಾಕ್ಕೊಂಡಿದ್ದೀನಿ ಇದರಲ್ಲಿ. ನೋಡಿ, ಅಜ್ಜಿವನ ಹಾಕಿದ್ರೇ ಒಳ್ಳೆ ಟೇಸ್ಟ್ ಮೆಣಸಿನ್ಕಾಯಿ ಬಜ್ಜಿಗೆ. ಒಡೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಅಂತಾರಲ್ಲ, ಆ ಥರ ಮಾಡ್ತಾಯಿದ್ದೀವಿ ನಾವು. ಉಪ್ಪು ಒಂದು ಅರ್ಧ ಸ್ಪೂನ, ನೋಡಿ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಅಡುಗೆ ಸೋಡಾ ಸೇರಿಸ್ತಿದ್ದೀವಿ. ನಾವು ತೊಗೊಂಡಿರೋಂಥ ಪದಾರ್ಥ ಎಲ್ಲ ಸೇರಿಸಿದ ಮೇಲೆ ಒಂದು ಮಿಕ್ಸರ್ ತೊಗೊಂಡ್ಬಿಟ್ಟು ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಒಣ ಹಿಟ್ಟಲ್ಲಿ ಸ್ಟಾರ್ಟಿಂಗು ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮೆಣಸಿನ್ಕಾಯಿ ಮಾಡೋದಕ್ಕೆ ಕಲ್ಸ್ಕೋಬೇಕ್ರಿ. ನೋಡಿ, ಈ ರೀತಿ ಕಲ್ಸ್ಕೋಬೇಕು. ನೋಡಿ, ಇನ್ನೊಂಚೂರು ನೀರು ಹಾಕ್ಕೋಬೇಕು. ಒಂಚೂರು ನೀರು ಹಾಕೊಂಡ್ಬಿಟ್ಟು ನೋಡಿ ಈ ಥರ ಕಲ್ಸ್ಕೋಬೇಕು ನೀಟಾಗಿ. ನೋಡಿ, ಈ ಥರ ಕಲ್ಸ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ನಾವು ಸ್ವಲ್ಪ ಹಿಟ್ಟು ನೆನೆದಕ್ಕೆ ಬಿಡಬೇಕು. ಐದು ನಿಮಿಷ ಅಂತ ನೋಡಿ, ಒಂದು ಐದು ನಿಮಿಷ ಆಗಿದೆ. ಇವಾಗ ಹಿಟ್ಟು ನೆಂದತ್ತಿ ಒಂದು ಗ್ಲಾಜಿಗೆ ಹಾಕೋಣ, ಗ್ಲಾಜಿನ ಲೋಟಕ್ಕೆ ಹಾಕೊಂತೀವ್ರಿ ನಾವು ಇದನ್ನು. ಯಾಕಂದರೆ ಮೆಣಸಿನ್ಕಾಯಿ ಮಾಡೋಕೆ ಸ್ವಲ್ಪ ಈಜಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಗಾಜಿನ ಲೋಟಕ್ಕೆ ಸೇರಿಸ್ಕೊತಿದ್ದೀವಿ. ನೀವು ಸ್ಟೀಲಿನ ಲೋಟಕ್ಕಾದ್ರೂ ಸೇರಿಸ್ಕೋಬೋದು, ಯಾವುದಕ್ಕಾದ್ರೂ ಸೇರಿಸ್ಕೊಂಡು ಮಾಡ್ಬೋದು, ನಿಮ್ಮ ಅನುಕೂಲ. ನೋಡಿ ನೋಡಿ ನಾವು ಕಲ್ಸ್ಕೊಂಡಿರೋಂಥ ವಡೆ ಹಿಟ್ಟನ್ನು ಒಂದು ಲೋಟಕ್ಕೆ ಸೇರಿಸ್ಕೊಂಡಿದ್ದೀವಿ. ನೋಡಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಮೆಣಸಿನ್ಕಾಯಿ ಈ ರೀತಿ ದಪ್ಪ ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು ತುದಿನ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಸ್ವಲ್ಪ ಮಧ್ಯಕ್ಕೆ ಸೀಳ್ಕೊಂಡಿದ್ದೀವಿ. ನೋಡಿ, ಇಷ್ಟು ತೊಗೊಂಡಿದ್ದೀವಿ ನಾವು. ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದೀವಿ. ಇವಾಗ ಎಣ್ಣೆ ಬಿಸಿ ಆದ ನಂತರ ನಾವು ಮೆಣಸಿನ್ಕಾಯಿ ಮಾಡ್ತೀವಿ ರೀ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ನಾವು ಮೆಣಸಿನ್ಕಾಯಿ ನೋಡಿ ಈ ರೀತಿ ಮೆಣಸಿನ್ಕಾಯಿನ ಈ ರೀತಿ ಎದ್ಬಿಟ್ಟು, ಈಜಿ ನೋಡಿ, ಭಾಳ ಈಜಿ. ಮತ್ತು ಅಂಟಲ್ಲ ಮೆಣಸಿನ್ಕಾಯಿಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಹೊಸ್ದಾಗಿ ಮಾಡೋರು ಕೂಡ ಈ ರೀತಿ ಮಾಡ್ಕೋಬೋದು.
ಒಂದು ಹಾಕಿದ್ದೀವಿ. ನೆಕ್ಸ್ಟ್ ಇನ್ನೊಂದು ಕೂಡ ಅದೇ ರೀತಿ ಮಾಡ್ತಾಯಿದ್ದೀವಿ ನಾವು. ಒಂದ್ಸತಿ ಮೂರು ಕೂಡ ಹಾಕೋಬೋದು, ಮೂರು ನಾಲ್ಕು ಬಾಣಲೆ ಎಷ್ಟು ಹಿಡಿಯುತ್ತೆ ಅಷ್ಟು ನೋಡ್ಕೊಂಡ್ಬಿಟ್ಟು ಹಾಕೋಬೇಕು. ಬೇಯಿಸ್ಕೋಬೇಕು. ಇಲ್ಲ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳಗಡೆ ಬೆಂದಿರಲ್ಲ, ಹೊರಗಡೆ ಬೆಂದಿರುತ್ತೆ. ಹಾಗೆ ಬಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ನೋಡಿ ಮೆಣಸಿನ್ಕಾಯಿನ. ನೋಡಿ ಹಿಂಗೆ ಉಲ್ಟಾ ತಿರುಗಿಸಿ ತಿರುಗಿಸಿ ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಒಂದು ಕಡೆ ಬೆಂದರೆ ಒಂದೊಂದು ಕಡೆ ಬೆಂದಿರಲ್ಲ. ನೋಡಿ ಈ ರೀತಿ, ನೋಡಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇಷ್ಟು ಬೆಂದರೆ ಸಾಕಾಗುತ್ತೆ. ನಾವು ಒಂದು ಈ ರೀತಿ ಹೋಲಿರೋಂಥ ಪ್ಲೇಟ್ಗೆ ಹಾಕೊತಿದ್ದೀವಿ, ಈ ರೀತಿ ಮಾಡ್ಕೊತಿದ್ದೀವಿ. ಮತ್ತೆ ನಾಲ್ಕು ಹಾಕ್ಕೊಂತಿದ್ದೀವಿ ನೋಡಿ. ನಾವು ಸ್ಟಾರ್ಟಿಂಗ್ ಮೂರು ಹಾಕ್ಕೊಂಡಿದ್ವಿ, ಇವಾಗ ನಾಲ್ಕು ಹಾಕ್ತಿದ್ದೀವಿ. ಇದನ್ನು ಅದೇ ರೀತಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕು. ನೋಡಿ ಇವು ಕೂಡ ನೀಟಾಗಿ ಬೇಯಿಸ್ಕೊಂಡಿದ್ದೀವಿ ನಾವು. ಇನ್ನೊಂದು ಐದು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ನೋಡಿ ಇದು ಕೂಡ ಫ್ರೈ ಆಗೈತಿ, ನಾವು ತೆಗಿತಾ ಇದ್ದೀವಿ. ನೋಡಿ ಉಳಿದಿರೋ ಹಿಟ್ಟನ್ನು ನಾವು ಮತ್ತೆ ಬೌಲ್ಗೆ ಹಾಕೊಂಡ್ಬಿಟ್ಟು ಇನ್ನೊಂದು ಥರ ಮೆಣಸಿನ್ಕಾಯಿ ಮಾಡಿ ತೋರಿಸ್ತೀವಿ ನಿಮಗೆ. ನೋಡಿ ಮತ್ತೆ ಈ ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ ನಾವು. ಸ್ವಲ್ಪ ಚಿಕ್ಕವದವು ಇವು. ಇವು ಕೂಡ ತುದಿ ಕಟ್ ಮಾಡ್ಕೊಂಡಿವಿ. ಇವು ಈ ಥರದ ಒಂದು ನಾಲ್ಕು ನಾವು ನಿಮಗೆ ಮಾಡಿ ತೋರಿಸ್ತೀವಿ. ನೋಡಿ ಈ ಥರ ಇದ್ಬಿಟ್ಟು ಹಿಂಗೆ ಬಿಡಬೇಕು. ಬೆಂದತ್ತಿ ಇನ್ನೊಂದು ಕಡೆ ಬೇಯಿಸ್ಕೋಬೇಕು ಈ ರೀತಿ. ನೋಡ್ತಿಲ್ಲ ಈ ಥರ. ನೋಡಿ ಇದು ಕೂಡ ಆಗಿದೆ, ನಾವು ತೆಗಿತಿದ್ದೀವಿ. ನೋಡಿ ಮೆಣಸಿನ್ಕಾಯಿ ಮಾಡೋಕ್ಕೆ ಬರಲ್ದ್ರೆ ಕೂಡ ಈಸಿಯಾಗಿ ಮಾಡ್ಕೋಬೋದು. ನಾವು ಆ ಥರನೂ ಮಾಡಿ ತೋರಿಸೀವಿ ಮತ್ತು ಈ ಥರನೂ ಮಾಡಿ ತೋರಿಸೀವಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.